ನಮಸ್ಕಾರ, sudhimrudanga NEWSಗೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಮುಖ್ಯಾಂಶಗಳು. ಎಸ್ ಟಿ ಸೋಮಶೇಖರ್ ಬಿಜೆಪಿಯಿಂದ ಉಚ್ಚಾಟನೆ, ಸ್ವತಂತ್ರ ಹಕ್ಕಿನ ಅಥವಾ? ಲವ್ ಅಟ್ ಜಾತ್ರೆ ಕಿರುಚಿತ್ರಕ್ಕೆ ರಾಣವ್ ಗೌಡ ಕ್ಲಾಪ್. ಭಾರತೀಯ ಜನತಾ ಪಕ್ಷದಿಂದ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಅವರನ್ನು 6 ವರ್ಷಗಳ ಕಾಲ ಉಚ್ಚಾಟಿಸಿ ಆದೇಶ ಮಾಡಲಾಗಿದೆ. ಇದು ತಮಗೆ ಮುಂಚೆಯೇ ಗೊತ್ತಿತ್ತು, ಯಾವಾಗ ಮಾಡುತ್ತಾರೆ ಎನ್ನುವುದು ಗೊತ್ತಿರಲಿಲ್ಲ ಎಂದು ಸೋಮಶೇಖರ್ ಪ್ರತಿಕ್ರಿಯಿಸಿದ್ದಾರೆ. ಉಚ್ಚಾಟನೆಯಿಂದ ಸೋಮಶೇಖರ್ ಸ್ವತಂತ್ರ ಹಕ್ಕಿ ಆದರಾ ಅಥವಾ ಬೇರೆ ರೀತಿಯ ಆಲೋಚನೆಗಳು ಏನಾದರೂ ಬಂದಿದೆಯೇ ಎನ್ನುವ ಸುದ್ದಿಗಳು ಹರಿದಾಡುತ್ತಿವೆ. ಈ ಕುರಿತಂತೆ sudhi mrudanga ವಿವಿಧ ಪಕ್ಷಗಳ ಮುಖಂಡರು ಸೇರಿದಂತೆ ಪಕ್ಷಗಳ ಅಧ್ಯಕ್ಷರು ಹಾಗೂ ಸಾಮಾನ್ಯ ಜನರನ್ನು ಅಭಿಪ್ರಾಯ ಪಡೆಯಲು ನಿರ್ಧರಿಸಿದ್ದು, ಅಭಿಪ್ರಾಯ ಸಂಗ್ರಹ ಮುಂದುವರಿಯುತ್ತಿದೆ.
ಕೂಡ ಅದೇನು ಬರಲಿಲ್ಲ. ಇದು ಎರಡನೇ ನೋಟಿಸು. ಅದಕ್ಕೆ ರಿಪ್ಲೈನೂ ಕೊಟ್ಟಿದ್ದೆ. ಪಕ್ಷಕ್ಕೆ ಮುಜುಗರ ಆಗುವಂಗೆ, ಲೀಡರ್ ಮುಜುಗರ ಆಗುವಂಗೆ ಯಾವತ್ತೂ ಕೂಡ ನಾನು ಮಾತನಾಡಿಲ್ಲ. ಮುಜುಗರ ಆಗುವಂತ ಸನ್ನಿವೇಶನೂ ಕೂಡ ನಾನು ಮಾಡಲಿಲ್ಲ. ಏನ್ ನಮಗೆ ನೋಟಿಸ್ ಕೊಟ್ಟಿದ್ದೀರಿ, ಅದನ್ನ ಕ್ಯಾನ್ಸಲ್ ಮಾಡಿ ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಲೆಟರ್ ಕೊಟ್ಟಿದ್ದೆ. ಅದಾದ ನಂತರ ಇವತ್ತು ಬೆಳಗ್ಗೆ ನನಗೆ ಅದು ಬಂದಿದೆ. ಅದಕ್ಕೇನು ಕಾಮೆಂಟ್ಸ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸಂತೋಷವಾಗಿ ಅವ್ರೇನು ಹೈಕಮಾಂಡ್ ಕೊಟ್ಟಿದ್ದಾರೆ ಅದನ್ನ ಸ್ವೀಕಾರ ಮಾಡಿದ್ದೇನೆ.
ನಿಖಿಲ್ ಕುಮಾರ್ ಟಿಬಿ ಅವರು ಮೂರನೆಯ ಕಿರುಚಿತ್ರ ಲವ್ ಅಟ್ ಜಾತ್ರೆಗೆ ಅಮೃತಧಾರೆಯ ಧಾರಾವಾಹಿಯ ಖ್ಯಾತ ನಟ ರಾಣವ್ ಗೌಡ ಕ್ಲಾಪ್ ಮಾಡಿದರು.
ನನ್ನ ಸ್ನೇಹಿತ ಹಾಗೂ ಬ್ರದರ್ ನಿಖಿಲ್ ಕುಮಾರ್ PB ಅವರ ನಿರ್ದೇಶನದಲ್ಲಿ ಇದು ಮೂಡಿ ಬರ್ತಾ ಇರೋ ಮೂರನೇ ಶಾರ್ಟ್ ಫಿಲಮ್. ಮುಂಚೆ ಎರಡು ಮಾಡಿದ್ದಾರೆ, ಅದು ತುಂಬಾನೇ ಗ್ರ್ಯಾಂಡ್ ಸಕ್ಸಸ್ ಆಗಿದೆ. ಅಂಡ್ ಲವ್ ಎಟ್ ಜಾತ್ರೆ ಒಳ್ಳೆ ಟೈಟಲ್ ಇದೆ, ಆಕ್ಚುಲಿ ಡಿಫ್ರೆಂಟ್ ಆಗಿದೆ. ಅಂಡ್ ಇದಕ್ಕೂ ಒಳ್ಳೇದಾಗ್ಲಿ, ಆಲ್ the best. ಕೆಲವರಿಗೆ ಆಸ್ಪಿರೇಷನ್ ಅಂತ ಒಂದಿರುತ್ತೆ, ಲೈಕ್ ಇನ್ಸ್ಪಿರೇಷನ್ ಅಂತ ಒಂದಿರುತ್ತೆ, ಸಿನಿಮಾ ಮಾಡಬೇಕು ಅಥವಾ ಸೀರಿಯಲ್ ಹೋಗ್ಬೇಕು ಅದು ಇದು ಅಂತ. ಅವರು ಕೆಲವರು ನಾಟಕದಿಂದ ಶುರು ಮಾಡ್ತಾರೆ, ಸಿನಿಮಾಗೆ ಹೋಗ್ಬೇಕು ಅಂದ್ರೆ ಶಾರ್ಟ್ ಫಿಲಮ್ ಇಂದ ಶುರು ಮಾಡ್ತಾರೆ. ಶಾರ್ಟ್ ಫಿಲಮ್ is like ಮುಂಚೆ ಇರ್ಲಿಲ್ಲ ಈ ಕಾನ್ಸೆಪ್ಟ್. ಅಂಡ್ ಇದೆಲ್ಲ ಬಂದಿದ್ದೆ ನಮ್ಮ ಹಾಲಿವುಡ್ ಅಲ್ಲಿ ಇಲ್ಲಿಂದ. ಎಲ್ಲಿ ನಮ್ಮ ಪ್ರತಿಭೆನ ತೋರ್ಸೋದಕ್ಕೆ ಒಂದು ಚಿಕ್ಕ ಅವಕಾಶ. ಇವಾಗ ಯಾವ್ದಾದ್ರು ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡ್ಬೇಕಂದ್ರೂ ಏನಾದ್ರು ಒಂದು ಚಿಕ್ಕದಾಗಿ ಮಾಡ್ಕೊಂಡ್ ಬನ್ನಿ, ಆಮೇಲೆ ನಿಮ್ಗೆ ಪ್ರೊಡ್ಯೂಸ್ ಮಾಡ್ಬೇಕಾ ಇಲ್ವಾ ಅಂತ ನೋಡ್ತೀನಿ ಅಂತ. ಆ ಚಿಕ್ಕದಾಗಿ ಮಾಡಿ ನಮ್ಮ ಪ್ರತಿಭೆನ ತೋರ್ಸೋದಕ್ಕೆ ಇರೋ ಒಂದು ಪ್ಲಾಟ್ಫಾರ್ಮ್ ಈ ಶಾರ್ಟ್ ಫಿಲಮ್. ಅಂತದ್ರಲ್ಲಿ ಅವರು ಮೂರನೇ ಶಾರ್ಟ್ ಫಿಲಮ್ ಮಾಡ್ತಾರೆ. ನೆಕ್ಸ್ಟ್ ಈಗ ಹೆಚ್ಚೆಚ್ಚಾಗ್ಲಿ. ಅಂಡ್ ಈ ಶಾರ್ಟ್ ಫಿಲಮ್ ಮೂಲಕ ಇನ್ನೂ ದೊಡ್ಡ ದೊಡ್ಡ ಸಿನಿಮಾಗಳು ಅವ್ರು ಸಿಗ್ಲಿ, ಅದ್ರಲ್ಲಿ ನಾನು ಒಬ್ಬ ಭಾಗಿಯಾಗಿರ್ಲಿ ಅಂತ ಕೇಳ್ಕೊಂತೀನಿ. ಅಂಡ್ ನಾನು ಶಾರ್ಟ್ ಫಿಲ್ಮ್ಗಳು ಮಾಡ್ಕೊಂಡು, ನಾಟಕಗಳು ಮಾಡ್ಕೊಂಡು, ಜೂನಿಯರ್ ಆರ್ಟಿಸ್ಟ್ ಆಗಿ, ಒನ್ ಡೇ ಆರ್ಟಿಸ್ಟ್ ಆಗಿನೇ ಬಂದಿರೋನು. ಅಂಡ್ ಇವತ್ತು ಫಾರ್ the first time ನನ್ನ ಲೈಫಲ್ಲಿ ಒಂದು ಶಾರ್ಟ್ ಫಿಲ್ಮ್ಗೆ ಕ್ಲಾಪ್ ಮಾಡ್ತಾ ಇದ್ದೀನಿ. ಅಂಡ್ ಲವ್ ಎಟ್ ಜಾತ್ರೆ, ಮುಗ್ಧ ಮನಸ್ಸುಗಳ ಪ್ರೇಮ ಕತೆ, ಕತೆ ಚಿತ್ರಕಥೆ ನಿರ್ದೇಶನ Nikhil Kumar PB. So brother, all the best, ಒಳ್ಳೇದಾಗ್ಲಿ.
ಇನ್ನೂ ಹೆಚ್ಚು ಹೆಚ್ಚಾಗಿ ಇಂಥವೆಲ್ಲ ನೀವು ಮುಂದೆ ಇದಾಗಬೇಕು.
Thank you sir, thank you, thank you, thank you sir.
ಇರಲಿ ಸರ್.
ಬಂದ್ಬಿಡಿ, ಬನ್ನಿ ಬನ್ನಿ, ಈ ಕಡೆಯಿಂದ ಬನ್ನಿ, ಈ ಕಡೆಯಿಂದ ಬನ್ನಿ, ಒಳಗೆ ಬನ್ನಿ,
ಹೋಗಿ ಹೋಗಿ. ಟೈಮ್ ಸಿಗುತ್ತೆ ಸರ್.
ನಿಖಿಲ್ ಕುಮಾರ್ ಅವರ ತಂದೆ ಖ್ಯಾತ ಸಂಗೀತ ನಿರ್ದೇಶಕ ಪಳನಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದು ಶುಭ ಕೋರಿದರು.